ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಜೀವನದಲ್ಲಿ ಮಾಡಬೇಕಾದ ಮತ್ತು ಇನ್ನೊಬ್ಬರಿಗೆ ಪ್ರೇರೇಪಿಸಬೇಕಾದ ಹತ್ತು ವಿಷಯವನ್ನು ತಿಳಿದುಕೊಳ್ಳೋಣ. ಒಂದು, ದಿನಕ್ಕೊಂದು ರೂಪಾಯಿ ಉಳಿಸೋಣ. ಎರಡು, ಒಂದು ಮುಷ್ಟಿ ಅಕ್ಕಿ ದಾನ ಮಾಡಲು ಸಂಗ್ರಹಿಸೋಣ. ಮೂರು, ಪಕ್ಷಿಗಳಿಗೆ ದಿನಕ್ಕೊಂದು ಲೋಟ ನೀರು ಇಡುವುದು. ನಾಲ್ಕು, ಮನೆಯ ಹಳೆಯ ಪುಸ್ತಕ, ದಿನಪತ್ರಿಕೆ ಮಾರಾಟ ಮಾಡಿದ ಹಣದಿಂದ ಒಂದು ಬಡ ಮಗುವಿನ ಶಾಲಾ ಪುಸ್ತಕ ಅಥವಾ ಬಟ್ಟೆ ಕೊಡಿಸುವುದು. ಐದು, ಪ್ಲಾಸ್ಟಿಕ್ನ ಬಳಕೆ ಕಡಿಮೆ ಮಾಡುವುದು. ಆರು, ತಿಂಗಳಿಗೊಮ್ಮೆ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳಿಗೆ ಸಮಾಧಾನದ ಮಾತನಾಡುವುದು. ಏಳು, ಎಳೆಯ ಸಸಿಗಳಿಗೆ ನೀರೆರೆಯುವುದು. ಎಂಟು, ನಿಮ್ಮ ಕುಟುಂಬದೊಂದಿಗೆ ಒಂದು ಅನಾಥಾಶ್ರಮದ ಭೇಟಿಯಾಗುವುದು. ಒಂಬತ್ತು, ನಮ್ಮ ಮನೆಯೊಂದಿಗೆ ನಮ್ಮ ಬೀದಿಯನ್ನು ಸ್ವಚ್ಛವಾಗಿಡುವುದು. ಹತ್ತು, ತಿಂಗಳಿಗೊಮ್ಮೆ ಹತ್ತಿರದ ಸರ್ಕಾರಿ ಶಾಲೆಗಳಿಗೆ ಹೋಗಿ ಸಂಸ್ಕಾರಯುತ ಚಟುವಟಿಕೆಗಳನ್ನು ನಡೆಸುವುದು. ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.